ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಜಾಂಬಾ ಶ್ರೀ ಮಾರುತಿ ದೇವರ ವಾರ್ಷಿಕೋತ್ಸವ ಹಾಗೂ ಹನುಮಾನ್ ಜನ್ಮೋತ್ಸವ. ಕಾರವಾರದ ಜಾಂಬಾ ಶಿರವಾಡದ ಪುರಾತನ ಕಾಲದ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ವಿಶ್ವಾವಸು ನಾಮ ಸಂವತ್ಸರ ಚತುರ್ದಶಿ ಶುಕ್ರವಾರ ಏಪ್ರಿಲ್ 11ರಂದು ಹಾಗೂ ಹುಣ್ಣಿಮೆ 12ರ ಶನಿವಾರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ವಾರ್ಷಿಕೋತ್ಸವ ಹಾಗೂ ಶ್ರೀ ಹನುಮಾನ್ ಜನ್ಮೋತ್ಸವ ಕಾರ್ಯಕ್ರಮ ಜರುಗಿತು. ಶುಕ್ರವಾರ ಚತುರ್ದಶಿ ಬೆಳಗ್ಗೆ ಶ್ರೀ ದೇವರ ಅಭಿಷೇಕ ಪೂಜೆ ಹಾಗೂ ಪ್ರಸಾದ ವಿತರಣೆ, ಅಪರಾಹ್ನ 3 ಗಂಟೆಯಿಂದ ರಾತ್ರಿ 9:30 ಗಂಟೆಯವರೆಗೆ ಸುಂಕೇರಿ ಹಾಗೂ ಕಡವಾಡ್ ಭಜನಾ ಮಂಡಳಿಯಿಂದ ಭಜನೆ ಮಾಡಲಾಯಿತು. ಶನಿವಾರ ಹುಣ್ಣಿಮೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಭಜನೆ, ಬಳಿಕ ಶ್ರೀ ಶ್ರೀ ಭಾವೇಶಾನಂದ ಸ್ವಾಮೀಜಿ, ರಾಮಕೃಷ್ಣ ಆಶ್ರಮ ಕಾರವಾರ್ ಇವರಿಂದ ಹಿತೋಪದೇಶ ನಡೆಯಿತು. ನಂತರ ಮಹಾಪೂಜೆ, ಪ್ರಸಾದ ವಿತರಣೆ ಮತ್ತು ಅನ್ನ ಸಂತರ್ಪಣೆ ಮಾಡಲಾಯಿತು. ನೂರಾರು ಭಕ್ತರು ಶ್ರೀ ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾದರು.
ಕಾಯೋ ಕರುಣಾನಿಧೇ, ಕಾಯೋ ಕರುಣಾನಿಧೇ, ಖಗವರ ಗಮನ, ಗಮನ, ಖಗವರ ಗಮನ, ಗಮನ, ಖಗವರ ಗಮನ.
ಇದು ಶಿರವಾಡ ಗ್ರಾಮದ ಜಾಂಬಾ ಅಂತ, ಜಾಂಬಾ ಅನ್ನೋ ಇದು ಸ್ಥಳ. ಇಲ್ಲಿ ನಮ್ಮ ಪೂರ್ವಜರು ಸುಮಾರು 150 ವರ್ಷಗಳಿಂದ ಭಜನೆ ಕಾರ್ಯಕ್ರಮ ಮಾಡಲಿಕ್ಕೆ ಬರ್ತಾಯಿದ್ರು. ಅದನ್ನು ಅವರು ರಾಮನವಮಿಯಿಂದ ಪ್ರಾರಂಭ ಮಾಡಿ ಹನುಮಾನ ಜಯಂತಿಯವರೆಗೆ ಇಲ್ಲಿ 24 ಗಂಟೆಗಳು ಕೂಡ ಭಜನೆ ಮಾಡಿ ಹನುಮಾನ ಜಯಂತಿ ಎಂದು ಅದನ್ನು ಮುಕ್ತಾಯಗೊಳಿಸಿ ಪುನಃ ಅವರು ತಮ್ಮ ತಮ್ಮ ಜಾಗಕ್ಕೆ ಹೋಗ್ತಿದ್ರು. ಇದು ಸುಮಾರು 150 ವರ್ಷಗಳ ನಡೀತಾ ಬಂದಿತ್ತು. ಆವಾಗ ಸುಮಾರು ಒಂದು 35 ವರ್ಷಗಳ ಹಿಂದೆ ನಮ್ಮ ಈಗಿನ ಪೀಳಿಗೆಯವರೆಲ್ಲ ಸೇರಿ ಇಲ್ಲಿ ಒಂದು ಹನುಮಾನ ಮಂದಿರ ಕಟ್ಟೋಣ ಅಂತ ಒಂದು ನಿರ್ಧಾರ ಮಾಡಿ ಇಲ್ಲಿ 35 ವರ್ಷಗಳ ಹಿಂದೆ ಈ ಹನುಮಂತ ದೇವಸ್ಥಾನ ಇಲ್ಲಿ ನಿರ್ಮಾಣವಾಯಿತು. ಆವಾಗಿಂದ ನಾವು ಈ ಸಪ್ತಾಹ ಕಾರ್ಯಕ್ರಮದ ಬದಲು ರಾಮನವಮಿಗೆ ಬಂದು ಆ ದಿವಸ ಪೂಜೆ ಪುನಸ್ಕಾರ ಅಭಿಷೇಕ ಎಲ್ಲ ಮಾಡಿ ಭಜನೆಯಿಂದ ಅದನ್ನು ಮುಕ್ತಾಯಗೊಳಿಸಿ ಮಾಡ್ತಾ ಇದ್ದೇವೆ. ಹಾಗೆ ಹನುಮಾನ ಜಯಂತಿಯ ಮೊದಲನೇ ದಿವಸ ಬಂದು ಹನುಮಾನ ಜಯಂತಿಯಂದು ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನು ಮಾಡಿ ಅನ್ನ ಸಂತರ್ಪಣೆ, ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಇಲ್ಲಿ ಈ ವಿನಿಯೋಗ ನಡೀತಾ ಇದೆ. ನಮ್ಮ ಪೂರ್ವಜರು ಭಜನೆಯಲ್ಲಿ ತುಂಬ ಆಸಕ್ತಿ ಇದ್ದವರು ಆಗಿದ್ದರಿಂದ ಈಗ ನಾವು ಕೂಡ ಅದನ್ನೇ ನಡೆಸ್ಕೊಂಡು ಬಂದಿದ್ದೇವೆ. ಮತ್ತು ಸುತ್ತಮುತ್ತಲಿನ ಜನರು ಕೂಡ ಸಹಕಾರ ಮಾಡ್ತಾ ಇದ್ದಾರೆ. ತುಂಬ ಸಂಖ್ಯೆಯಲ್ಲಿ ಜನ ಬಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಭಜನೆಯಲ್ಲಿ ಪಾಲ್ಗೊಳ್ತಾರೆ. ಹಾಗಾಗಿ ಈ ಕಾರ್ಯಕ್ರಮ ನಮ್ಮದು ಸುಮಾರು ಒಂದು 35 ವರ್ಷಗಳಿಂದ ಹಿಂದಿನಕ್ಕಿಂತ ಅತಿ ವಿಜೃಂಭಣೆಯಿಂದ ನಡೀತಾ ಬಂದಿದೆ. ಮತ್ತು ಎಲ್ಲರ ಸಹಕಾರ ಕೂಡ ಇದಕ್ಕೆ ಇದೆ. ದಾನ ಮಾಡುವವರು ಕೆಲವರು ನಮಗೆ ಸಹಾಯ ಮಾಡ್ತಾರೆ. ಅಕ್ಕಿ, ಬೇಳೆ, ಕಾಳು ಹೀಗೆಲ್ಲ ಸಾಮಗ್ರಿಗಳನ್ನು ಕೂಡ ಪೂರೈಸ್ತಾರೆ. ಕೆಲವರು ಧನ ರೂಪದಲ್ಲಿ ಸಹಾಯ ಮಾಡ್ತಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಸಹಾಯ ಮಾಡೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಹಾಗಾಗಿ ನಾವು ಈ ಹನುಮಾನ್ ಜಯಂತಿಯನ್ನು ಅತಿ ಸಲೀಸಾಗಿ ಯಾವುದೇ ಅಡೆತಡೆ ಇಲ್ಲದೆ ನಮಗೆ ಮಾಡಲಿಕ್ಕೆ ಸಹಾಯ ಆಗ್ತಾ ಇದೆ. ಹಾಗಾಗಿ ಇನ್ನು ಮುಂದೆ ಕೂಡ ನಾವು ಇದನ್ನು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಒಂದು ಕಮಿಟಿ ಕೂಡ ರಚನೆ ಮಾಡಿದ್ದೇವೆ. ಹಾಗಾಗಿ ಕಮಿಟಿಯಲ್ಲಿ ನಮ್ಮ ಅಧ್ಯಕ್ಷರು, ಸೆಕ್ರೆಟರಿ ಹೀಗೆಲ್ಲ ಪದಾಧಿಕಾರಿಗಳಿದ್ದಾರೆ. ಎಲ್ಲರ ಸಹಕಾರದಿಂದ ಚೆನ್ನಾಗಿ ಈ ಕಾರ್ಯಕ್ರಮ ನಡೀತಾ ಇದೆ.